ಶಾಸ್ತ್ರಕ್ಕೆ ನಾಗಪ್ಪನ ಮಾಡ್ತೀವಿ ನಾವು. ಹಾಗಾಗಿ ಈಗ ಉದ್ದಿನ ಹಿಟ್ಟನ್ನ ಕಲಿಸ್ಕೊಂಡು ಅದಕ್ಕೆ ಪೆಪ್ಪರು, ಆಮೇಲೆ ಜೀರಿಗೆ ಹಾಕಿ, ಉಪ್ಪಾಕಿ ಕಲಿಸ್ಕೊಂಡಿದೆ, ನೀರಾಕಿ ಕಲಿಸ್ಕೊಂಡಿದೆ. ಹಾಗಾಗಿ ಇದರಲ್ಲಿ ಉಂಡೆಗಳಾಗಿ 9 ಮಾಡಿಕೊಂಡು ಇವಾಗ ನಾಗಪ್ಪನ ರೆಡಿ ಮಾಡ್ತಾಯಿದ್ದೀನಿ. ಈಗ ಪೂಜೆಗೆ ಹೇಗೆ ಇದನ್ನು ನಾಗಪ್ಪನ ಪೂರ್ತಿ ಕಂಪ್ಲೀಟ್ ಮಾಡಿ ಜೋಡಿಸೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಶಾಸ್ತ್ರ ನಾವು ಉದ್ದಿನ ಹಿಟ್ಟಲ್ಲಿ ಹಪ್ಪಳನ ಮಾಡೋದು. ಹಾಗಾಗಿ ಉದ್ದಿನಲ್ಲಿ ನಾವು ನಾಗರಾವುಗಳನ್ನ ನಾವು ರೆಡಿ ಮಾಡ್ಕೊಳ್ತೀವಿ. ಇವತ್ತು ಅದನ್ನು ನಾನು ರೆಡಿ ಮಾಡ್ತಾ ಇದ್ದೀನಿ. 9 ನವ ನಾಗ ಸರ್ಪಗಳನ್ನ ನಾವು ರೆಡಿ ಮಾಡ್ತಾ ಇದ್ದೀವಿ ಪೂಜೆಗೋಸ್ಕರ. ಈಗ ಉದ್ದಿನ ಹಿಟ್ಟಿಗೆ ಮೆಣಸು, ಜೀರಿಗೆ, ಉಪ್ಪು, ನೀರು ಹಾಕಿ ಕಲಿಸ್ಕೊಂಡಿದ್ದೀವಿ. ಅದರಲ್ಲಿ 9 ಉಂಡೆ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಒಂದು ಉಂಡೆನಲ್ಲಿ ಹೇಗೆ ಸರ್ಪ ಮಾಡೋದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಹೀಗೆ ನಾವು ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ನಾವು ಮುಂದೆ ಇಲ್ಲಿ ಹಿಂಗೆ ಪ್ರೆಸ್ ಮಾಡ್ಕೋಬೇಕು. ಇದು ಹೆಡ್ ಪೋರ್ಷನ್ ಆಗುತ್ತೆ. ಇದನ್ನು ಈಗ ಸುತ್ತಕೊಂಡ್ರೆ ನಮಗೆ ಸರ್ಪ ರೆಡಿ ಆಯಿತು. ಈ ಸರ್ಪ ರೆಡಿ ಆದಾಗ ನಾವು ಇದನ್ನು ಇಲ್ಲಿ ಒರಗಿಸ್ಬೇಕು. ಇಲ್ಲಿ ಒರಗಿಸ್ಬಿಟ್ಟು ಇಟ್ಟು ಇದಕ್ಕೆ ನಾವು ಇದನ್ನು ಹಾಕಬೇಕಾಗತ್ತೆ, ಏನು ಟಂಗ್ ಮಾಡಬೇಕಾಗತ್ತೆ. ಇದು ಕ್ಯಾಲೆಂಡ್ರ್ಗಳಲ್ಲಾಗಲಿ ಇಲ್ಲ ನ್ಯೂಸ್ ಪೇಪರ್ಗಳಲ್ಲಾಗಲಿ ನಮಗೆ ಇದು ರೆಡ್ ಕಲರ್ದು ಸಿಗುತ್ತೆ. ಆ ಪ್ರಿಂಟ್ ಇದ್ದಾಗ ಅದನ್ನು ಈ ಥರ ಕಟ್ ಮಾಡಿಕೊಂಡ್ರೆ ನಮಗೆ ಹಾವಿನ ಟಂಗ್ ರೆಡಿ ಆಗುತ್ತೆ. ಅದನ್ನು ಇವಾಗ ನಾವು ಸರ್ಪಕ್ಕೆ ನಾವು ಅದನ್ನು ಫಿಕ್ಸ್ ಮಾಡಬೇಕಾಗತ್ತೆ. ಆಮೇಲೆ ನಮಗೇನಾದರೂ ಇದು ಕಣ್ಣು ಬೇಕು ಅಂತಂದರೆ ಮೆಣಸಿರುತ್ತೆ. ಆ ಮೆಣಸಲ್ಲಿ ನಾವು ಕಣ್ಣ ಇಟ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಟಂಗು ಕಟ್ ಮಾಡಿಕೊಂಡು ಈ ಥರ ಅದು ಸಿಕ್ಕಿಸ್ಕೊಂಡ್ರೆ ಅದು ತಾನಾಗಿ ಫಿಕ್ಸ್ ಆಗಿಬಿಡುತ್ತೆ. ಯಾಕೆಂದರೆ ಶಾರ್ಪ್ ಇರುತ್ತೆ. ಶಾರ್ಪ್ ಇದ್ದಾಗ ಇದನ್ನು ಈ ಥರ ಫಿಕ್ಸ್ ಮಾಡ್ಕೋಬೋದು. ಇಲ್ಲ ಒಂಚೂರು ಹಿಟ್ಟಾಕಿ ಹಿಟ್ಟಿಂದ ಇಲ್ಲಿ ಕ್ಲೋಸ್ ಮಾಡಿಕೊಂಡ್ರೆ ನೀಟಾಗಿ ಇದಾಯಿತು. ಇವಾಗ ನಾವು ಇದಕ್ಕೆ ಕಣ್ಣು ಹಾಕಬೇಕು. ಆಮೇಲೆ ಸರ್ಪದ ಮುಂದೆ ಹೀಗೆ ಯು ಶೇಪ್ ಇರುತ್ತೆ. ಹಾಗಾಗಿ ಇದನ್ನು ನಾನು ಈಗ ಫಿಕ್ಸ್ ಮಾಡ್ತಾ ಇದ್ದೀನಿ ಅರಳಿಂದ. ಅದು ಅಲ್ಲಿ ಫಿಕ್ಸ್ ಆಗಿಬಿಡುತ್ತೆ. ನೋಡಿ, ಇವಾಗ ಇದು ಫಿಕ್ಸ್ ಆಯಿತು.
ಇವಾಗ ನಮಗೆ ನೋಡಿ, ಕಣ್ಣು ಈ ಥರ ಹಾಕಿದೆ, ಇದು ನಾಲಿಗೆ, ಇಲ್ಲಿ ಈ ಡಿಸೈನ್ ಇದೆ. ಈ ಥರ 9 ನಾಗಗಳನ್ನ ಮಾಡಿ ನಾವು ಇಲ್ಲಿ ಜೋಡ್ಸೋಕ್ಕೆ ಮುಂಚೆ ಏನು ಮಾಡಬೇಕು ಅಂತಂದರೆ ನಾವು ರಂಗೋಲಿನ ಹಾಕಬೇಕು, ಆಯಿತಾ? ಈಗ ರಂಗೋಲಿ ನಾವು 8 ದಿಕ್ಕುಗಳಿಗೆ ನಾವು ರಂಗೋಲಿ ಹಾಕಿ ಆಮೇಲೆ ನಾವು ಸರ್ಪಗಳನ್ನ ಜೋಡಿಸ್ಬೇಕು. ನೋಡಿ, ಹೀಗೆ ನಾವು ರಂಗೋಲಿ ಹಾಕ್ಕೋಬೇಕು. ಈ ಥರ ರಂಗೋಲಿ ಹಾಕ್ಕೊಂಡು ಅಷ್ಟ ದಿಕ್ಕುಗಳಲ್ಲಿ ನಾವು ಈ ಸರ್ಪಗಳನ್ನ ಜೋಡಿಸ್ಬೇಕು. ಈ ಪೂಜೆ ಮಾಡೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗತ್ತೆ. ಹಾಗಾಗಿ ಇದನ್ನು ಹಿಂದಿನ ಕಾಲದಿಂದನೂ ಪೂರ್ವಿಕರು ಮಾಡಿಕೊಂಡು ಬರ್ತಾ ಇದ್ದಾರೆ. ನನಗೆ ತುಂಬ ಚೆನ್ನಾಗಿ ನೆನಪಿದೆ, ನಮ್ಮ ತಾಯಿ ನನ್ನ ಮದುವೆನಲ್ಲಿ ಮಾಡಿದ್ರು. ಹಾಗಾಗಿ ನಾನು ಇವಾಗ ಮಾಡಬೇಕು ಅಂತೇಳಿ ಇವಾಗ ನಾನು ರೆಡಿ ಮಾಡಿದ್ದೀನಿ. ಇವಾಗ ಸರ್ಪಗಳನ್ನ ಇವಾಗ ಜೋಡಿಸ್ಕೊಳ್ಳೋಣ. ನೋಡಿ, ಸೆಂಟ್ರಲ್ಲಿ ಒಂದು ಸರ್ಪ ಇಡಬೇಕು ಹೀಗೆ. ಈಗ ಸೈಡಲ್ಲಿ 8 ದಿಕ್ಕುಗಳಲ್ಲಿ ಒಂದೊಂದು ಸರ್ಪ ಇಡ್ತಾ ಹೋಗೋಣ. ಈ ಸರ್ಪಗಳನ್ನ ಇಟ್ಟು ಇವಾಗ ಇದಕ್ಕೆ ಸ್ವಲ್ಪ ನಮಗೆ ಇದು ಬೇಕಾಗತ್ತೆ, ಏನೋ ಗ್ರಿಪ್ ಬೇಕಾಗತ್ತೆ. ಹಾಗಾಗಿ ಪಿನ್ ಹಾಕಿ ಇದರಲ್ಲಿ ಇದನ್ನು ನಾನು ನಿಲ್ಲಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಇವೆಲ್ಲ ಹಸಿಯಾಗಿರೋದ್ರಿಂದ ಸ್ವಲ್ಪ ನಿಲ್ಲೋದು ಕಷ್ಟ. ಹಾಗಾಗಿ ಅವುಗಳನ್ನ ನೋಡಿಕೊಂಡು ನಾವು ಇದನ್ನು ಈ ಥರ ರೆಡಿ ಮಾಡ್ಕೋಬೇಕು. ನೋಡಿ, ಈ ಥರ ಸರ್ಪಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಹೂಗಳನ್ನ ಇಡಬೇಕು. ಹೂಗಳನ್ನ ಇಟ್ಟು ಇವಾಗ ಈ ಸರ್ಪಗಳ ಮುಂದೆ ಪೂರ್ತಿ ಹೂವಿಂದ ಡೆಕೋರೇಟ್ ಮಾಡಬೇಕು. ಉಮಾ, ಸ್ವಲ್ಪ ಫ್ಲವರ್ ಕೊಡಮ್ಮ ಅದು.
ಎಡಗಲ್ ಬೇಡ, ಎತ್ಕೊಂಡು.
ಕೊಡು ಕೊಡು. ಅಷ್ಟಕ್ಕೂ ಬೇಕು, ಅಲ್ಲಿರೋದೆಲ್ಲ ಕೊಡು. ನೋಡಿ, ಈ ಥರ ನಾವು ಹೂವನ್ನ ಇಡಬೇಕು. ಈ ಥರ ಇಟ್ಕೊಂಡಾದಮೇಲೆ ನಾವು ಪೂಜೆನ ಮಾಡಬೇಕಾದ್ರೆ ಇದಕ್ಕೆ ಒಂದೊಂದು ನಾಗಗಳ ಹೆಸರನ್ನು ಹೇಳಿ ಇದನ್ನು ನಾವು ಪೂಜೆ ಮಾಡಬೇಕಾಗತ್ತೆ. ಇವಾಗ ಹಪ್ಪಳ ಶಾಸ್ತ್ರಕ್ಕೆ ಸರ್ಪಗಳು ರೆಡಿಯಾಗಿದೆ. ಈಗ ನಾವು ಹಪ್ಪಳಗಳನ್ನ ಲಟ್ಸೋಣ. ನೋಡಿ, ಈಗ ಹಪ್ಪಳಗಳನ್ನ ಲಟ್ಸೋಕ್ಕೆ ಶುರು ಮಾಡೋಣ.